ಮಾಳು, ಇವತ್ತಿನ ದಿವಸ ಆ ನಮ್ಮ ಡೊಳ್ಳಿನ ಪದವನ್ನು ನಾಡಿನ ತುಂಬ ಎಲ್ಲ ಪ್ರಚಾರ ಮಾಡ್ಲಕ್ ಬಂದಿರತಕ್ಕಂತ ಯಾವ ನಮ್ಮ ಯೂಟ್ಯೂಬ್ ಚಾನಲ್ದವರಾಗಿರ್ತಕ್ಕಂಥ ನಮ್ಮ ಮಾರುತಿಯಣ್ಣ, ಅಜಯ್ ಅಣ್ಣ, ನಮ್ಮ ಲಕ್ಕಪ್ಪಣ್ಣ.
ಏನಾತ್ರಿ? ಹೌದು, ಯಾರಪ್ಪ ಇವರು? ಹೌದು, ಮೊದಲು ಇವ್ರಿಗೆ ಮಾಡ್ರಿ.
ಯಾಕಂತ ಕೇಳಿದ್ರ ನಮ್ಮ ಕಲಾವಿ ಕಲಾವಿದರು ಬೆಳಿಲಿಕ್ಕೂ ಅವರೇ ಕಾರಣ, ಡಬ್ಬ ಕೆಡವಲಿಕ್ಕೂ ಅವರೇ ಕಾರಣ.
ಹೌದಪ್ಪ ಹೌದು ಹೌದು, ಮನ್ಯಾಗ ಕುಂಡ್ಸಾಕು ಇವ್ರ ಕಾರಣ.
ಯಾಕಂತ ಕೇಳಿದ್ರ ಆ ಕಲಾವಿದರನ್ನ ನಾಡು ಇಲ್ಲೇ ಕೂತು ಹೊರಗಿನ ದೇಶದಾಗ ಸುದೇ ಕೂತು ನೋಡುವಂಗ ಮಾಡುವಂತ ನಮ್ಮ ಯೂಟ್ಯೂಬ್ ಸಹ ಆ ಒಂದು ಚಾನಲ್ದವರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ನಮಸ್ಕಾರಗಳನ್ನು ಸಲ್ಲಿಸಿ ಆ ಮಾಡೋಣ.
ಹೌದು. ಹೌದಪ್ಪ ಹೌದು. ಏನಾತ್ರಿ ಸರ?
ಇವತ್ತಿನ ದಿವಸ ಏನು ಮಾಡ್ಯಾರಪ್ಪ ಅಂತ ಕೇಳಿದ್ರ, ಯಾವ ಇದೇ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ
ಏನ್ ಮಾಡ್ಯಾರಿಪ್ಪ? ಸುಕ್ಷೇತ್ರ, ಪಾವನ ಕ್ಷೇತ್ರ,
ಇಟ್ನಾಳ ಗ್ರಾಮದ ಒಂದು ಅಡವಿ ವಸ್ತಿ ಒಳಗ ನನ್ನವ ಮಹಾಲಕ್ಷ್ಮೀ ದೇವಿ ಮತ್ತು ಬೀರದೇವರ ಒಂದು ಜಾತ್ರಾ ನಿಮಿತ್ತವಾಗಿ ಇವತ್ತು ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ ಮಾಡೋಣ, ಎರಡು ಸುಪ್ರಸಿದ್ಧ ಡೊಳ್ಳಿನ ಸಂಘಗಳನ್ನ ಕೂಡಿಸಿ ಇವತ್ತಿನ ದಿವಸ ಎರಡು ಮ್ಯಾಲಿನ ಒಂದು ಡೊಳ್ಳಿನ ಪದ ಕೇಳ್ಬೇಕನ್ನುವಂತ ಹಂಬಲ ಇಟ್ಟುಕೊಂಡು
ಹೌದಪ್ಪ ಹೌದು. ಹೌದಪ್ಪ ಹೌದು. ಏನ್ ಮಾಡ್ಯಾರಿ ಸರ? ಕೂಡಿಸಿ ಹೌದಪ್ಪ ಹೌದು, ಹವ್ಯಾಸ ಇಟ್ಕೊಂಡು
ಮಾಳು ನೋಡಿ ಎಟ್ ಅವ್ರ ಮ್ಯಾಲ ಭಕ್ತಿ, ಎಟ್ ಅವ್ರ ನಮ್ಮ ಮ್ಯಾಗ ಹಂಬಲ ಐತೆ ಅಂತ ಕೇಳಿದ್ರ, ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಮೂರು ವರ್ಷ ಐತಿ ಇದು ಈ ಸ್ಟೇಜಿಗೆ ಬರ್ಲಕತ್ತ ನಾವು ಮೂರನೇ ಸಲ.
ಎಟ್ಟಪ್ಪ? ಹೌದಪ್ಪ ಹೌದು, ಸಲ ಇದು.
ಯಾಕಂತ ಕೇಳಿದ್ರ ಒಂದು ಊರಿಗೆ ಹೋಗಿ ಮತ್ತೊಮ್ಮೆ ಹೋಗ್ಬೇಕಾದ್ರೆ ವಜ್ಜೆ ಐತಿ.
ಹೌದು ಹೌದಪ್ಪ ಹೌದು, ವಾಚ್ಯ ಐತಿ.
ಆದ್ರೂ ಇವತ್ತು ಮುತ್ತೂರು ಅಕ್ಷತ ತಂಗಿಗೆ ನಸರಿನ ತಂಗಿಗೆ ಕರೆಸ್ಬೇಕಂತ ತಿಳ್ಕೊಂಡು ಆದ ಸಲ ನಮಗೆ ಗ್ಯಾಪ್ ಮಾಡಿ ಮತ್ತೊಬ್ಬರಿಗೆ ಕೊಟ್ಟಿದ್ರ ಖರೆ, ಈ ಸಲ ಹೊಳ್ಳಿ ಅವರೇ ಬರ್ಲತ್ತ ಮತ್ತೆ ಭಕ್ತಿ ಇಟ್ಟು ಕರ್ಸ್ಯಾರಲ್ಲ, ಅವ್ರಿಗೆಲ್ಲರೂ ಜೋರದ ಚಪ್ಪಾಳೆ ತಟ್ಟಬೇಕು ನನ್ನ ಆತ್ಮೀಯ ಬಂಧುಗಳು.
ಹೌದಪ್ಪ ಹೌದಾ. ಹೌದಪ್ಪ ಹೌದಪ್ಪ ಹೌದು, ಕರೆಯದ ಮಾತಿದು.
ಅವ್ರು ಯಾಕಂತ ಕೇಳಿದ್ರ ಅಟ್ಟ ಅವ್ರ ಎರಡೂ ಮಕ್ಕಳ ಮ್ಯಾಗ ಹಂಬಲಿಟ್ಟು ಇವತ್ತು ನಮ್ಮನ್ನ ಕರ್ಸ್ಯಾರ.
ಕರ್ಸ್ಯಾರಿಪ್ಪ.
ಇವತ್ತು ಹೊತ್ತು ಮುಣುಗುತನ ಕಾರ್ಯಕ್ರಮ ಬಹಳ ಚಂದ ಆಗ್ಬೇಕಾಗೈತಿ ಮಾಳು.
ಹೌದಪ್ಪ, ಬಾಳ ಚಂದ ಆಗ್ಬೇಕಾಗ್ಯದಲ್ಲ.
ಯಾಕಂತ ಕೇಳಿ ಎಲ್ಲಾ ಕಡೆ ಏನೇನೋ ಒಂದೊಂದ್ ತರ ತರ ಹಾಡಿಕೆ ಮಾಡಿ ಬರ್ತೇವ್ ಕರೆ, ಈ ಟೇಜ್ ಮ್ಯಾಗ ಹಂಗ ನಡೆಯಂಗಿಲ್ಲ ಇಲ್ಲಿ.
ಹೌದು, ಮೈ ತುಂಬ ಕಣ್ಣಿಟ್ಕೊಂಡು ಹಾಡಿಕೆ ಮಾಡ್ಬೇಕು ಇಲ್ಲಿ.
ಯಾಕಂತ ಕೇಳಿದ್ರೆ ಸತ್ಯ ಸಿದ್ಧರ ಮಾಡಿರ್ತಕ್ಕಂಥ ಪವಾಡಗಳೇನ, ಅವ್ರು ಮಾಡಿರ್ತಕ್ಕಂಥ ಲೀಲೆಗಳೇನದಾವ, ಅವ್ರು ಮಾಡಿರ್ತಕ್ಕಂಥ ಕುರುಹುಗಳೇನದಾವಲ್ಲ, ಹೊತ್ತು ಮುಣುಗುತನ ನಾವು ಮತ್ತು ಸರ್ಜೋಡಿ ಕಲಾವಂತರು ಹಾಡುತ್ತಾ ಹೊಗಳುತ್ತಾ ಹೋಗ್ಬೇಕಾಗೈತಿ ಇಲ್ಲಿ.
ಹೌದಪ್ಪ ಹೌದು. ಹಾ ಹಾ ಹೌದಪ್ಪ ಹೌದು, ಹೋಗಬೇಕಾಗ್ಯದ.
ಇನ್ನು ಬ್ಯಾರೆ ಏನಾರೇ ಅವು ಜಾನಪದ ಗಿನಪದ ಈ ಕಡೆ ಈ ಸ್ಟೇಜ್ ಮ್ಯಾಗ ನಡೆಯಲ್ಲ, ಆ ಕಡೆ ಬ್ಯಾರೆ ಕಡೆ ನೀವು ಬೇಕಾದ ಮಾಡ್ಕೋರಿ ಅಂತ ಹೇಳ್ತಾರ ಅವ್ರು.
ಆದ್ರೆ ಇಲ್ಲಿ ಕುಚುಬಿ ನೈ.
ಯಾಕಂತ ಕೇಳಿ ಇಲ್ಲಿ ಇರ್ತಕ್ಕಂಥ ಜನರ ಹಂತಕ್ಕೆ ಎಂತ ಭಕ್ತಿ ಐತಿ ವಿಚಾರ ಮಾಡ್ಮೋಳಣ್ಣ.
ಹಾ ಹಾ ಎಂತದಪ್ಪ?
ನಿನ್ನೆ ರಾತ್ರಿ ಹೋಗಿದೆ, ಅಲ್ಲಿ ಹೆಂಗಿತ್ತು ಬರೇ,
ಅಲ್ಲಿ ಬ್ಯಾರೆ ಲಂಗಾದವನಿ ಲಾವಣ್ಯ, ಪಟ್ಟಿ ಅಂಗಡಿ ಪಾರು ಅಂತಾವ ಅಲ್ಲಿ.
ಇಲ್ಲಿ ಹಂಗಿಲ್ಲ. ಇಲ್ಲಿ ಬರೇ ಏನಿದ್ರು ಬೀರ ದೇವ್ರು ಏನು ಮಾಡ್ದ, ಮುತ್ಯ ಮಾಳಿಂಗರಾಯ ಏನು ಮಾಡ್ದ,
ಹೌದಪ್ಪ. ಅಮೋಘ ಸಿದ್ಧ ಏನ್ ಮಾಡಿದ, ಭರಮದೇವ್ರ ಏನ್ ಮಾಡಿದ,
ಮಲ್ಲಕಾರ ಸಿದ್ಧ ಏನು ಮಾಡ್ದ, ನಾಡಗೌಡ ಅಮೋಘ ಸಿದ್ಧ ಯಾಕೆ ಮರ್ತಕ್ ಬಂದು ಈ ಭೂಮಿ ತಲೆ ಮ್ಯಾಗ ಏನು ಕುರುಗಳನ್ನ ಉಳಿಸಿ ಹೋಗ್ಯಾನ ಅನ್ನುವಂತ ಮಾತ ಆ ಹೊತ್ತು ಮುಣಗುತ್ತನ ನಾವು ಮತ್ತು ಸರಜೋಡಿ ಕಲಾವಂತರು ಹೇಳುತ್ತಾ ಹಾಡುತ್ತಾ ಹೋಗ್ಬೇಕಾಗೈತಿ.
ಹೌದಪ್ಪ ಹೌದು.
ಎಲ್ಲಾ ದೈವದಲ್ಲಿ ಒಂದು ವಿನಂತಿಯನ್ನು ಕೇಳ್ಕೊಳ್ಳೋದೈತಿ.
ಏನ್ರಿ?
ಇವತ್ತು ಹಾಡೋದ್ರಲ್ಲಿ ಆಗಲಿ, ಬಾರ್ಸಾಡೋದ್ರಲ್ಲಿ ಆಗಲಿ, ತಾಳಿನಲ್ಲಿ ಆಗಲಿ, ಮಾತಾಡುವಂತ ಮಾತಿನಲ್ಲಿ ಕೂಡ
ಹೌದಪ್ಪ ಹೌದು, ಹೌದಪ್ಪ ಹೌದು. ಏನಾಗ್ತಾವ್ರಿ?
ಲೋಪದೋಷಗಳಾಗ್ತಾವ ಮಾಡುವಣ್ಣ.
ಯಾಕಕ್ಕ ಲೋಪದೋಷ ಮೂರು ವರ್ಷ ಬರಾಕತ್ತೀವಿ ಅಂತ ಹೇಳ್ತೀರಿ? ನಿಮ್ ಹೆನಕ ಇಪ್ಪತ್ತು ಸಾವಿರ ರೂಪಾಯಿ ಹೆಣ ಚಂದ ಮಾಡ್ಯಾರ ಅವ್ರು ಕಮಿಟಿ ಅವ್ರು. ತಪ್ಪ ಯಾಕೆ ಹೊಂಟಾವ ಅಮ್ಮ ಅಮ್ಮ ಕಡೆ ಹಂಗ ತಗೊಂಬದಕ್ಕೆ ಇವ್ ಇವ್ ರಾಗಿ ಆಗ್ಯದ ಮೊಮ್ಮಗ, ನನ್ನ ಮೊಮ್ಮಗ ಅವ.
ಐ ಯಾರಿಗಿದು? ಒಂದು ಮಾತು ಹೇಳ್ತೀನಿ ನಿನಗ,
ತಪ್ಪ ಯಾಕೆ ಹೊಂಟ್ತಾವು? ಬರಾನ ಬರಾನ ಎಡ್ಯಾಡ್ ತಾಟ್ ಒಗ್ಗರಣೆ ತಿಂದ್ರೆ ಅಲ್ಲಿ
ಒಂದು ಮಾತು ಹೇಳ್ತೀನಿ ನಿನಗ.
ಏನಪ್ಪ?
ಹೆಂಗ ನಡೆಯುವಂತ ಮನುಷ್ಯ ಎಡವುದು ಸಹಜ ಐತಿ ನೋಡು, ಹಂಗ ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಬಾರ್ಸಾಡುವಂತ ವಾದ್ಯಗಳಲ್ಲಿ ಲೋಪದೋಷಗಳು ಆಗುವುದು ಸಹಜ ಐತಿ ಮಾಳಣ್ಣ.
ಹೌದಪ್ಪ ಹೌದಾ, ಹೌದಪ್ಪ ಹೌದಾ. ಸರ್ ನೀವು ಹೆಂಗ ಲೋಪದೋಷ ಆಗು ಸಹಜ ತಿರ್ಲ ಈಗ ಮೈಕ್ದಾಗ ಬರಾನ ಬರ ನಮ್ಮ ಕಾಕ ಅಲ್ಲಿ ನಾಷ್ಟಾ ಕರ್ಕೊಂಡ್ ಹೋದ.
ಹಾ, ನಮ್ಮ ಅಧ್ಯಕ್ಷರು ಒಯ್ದ್ರಲ್ಲ ಕರ್ಕೊಂಡು,
ಅಲ್ಲಿ ಅಧ್ಯಕ್ಷರು ಕರ್ಕೊಂಡ್ ಹೋಗಿ ಕಿವಿ ಗಡ್ಯಾಗ ನನಗೊಂದು ಮಾತು ಹೇಳಿದ್ರ ಅವರು, ನೀವು ಎಲ್ರ ಟೇಜ್ ಮೇಲೆ ಹೋಗಾನ ಲೋಪದೋಷ ಆಗು ಸಹಜ ಅಂದ್ರೆ ತಿಳಿರಿ, ಮಂಗಳಾರ ತಗನ ಮ್ಯಾಲಿನೂ ಐದು ಸಾವಿರ ರೂಪಾಯಿ ಕಟ್ ಆಗು ಸಹಜ ಅಂದ್ರ ಅವರು.
ಏನ್ ಹೇಳಿದ್ರು? ಹಾ,
ತಗೊಂಡ್ ಹೋಗಿರನು?
ನಿನಗೆ ಹೇಳ್ಯಾರನು ಈ ಮಾತ?
ಹಾ, ಮತ್ತೆ ಹೇಳಿದಲ್ಲಿ ನಾ ಹೇಳ್ಬೇಕ್ರಲ್ಲ ಈಗ.
ಮಾಳು, ನಿನಗೊಂದು ಮಾತು ಹೇಳ್ತೀನಿ ನಾ.
ಏನಪ್ಪ?
ಅವ್ರ ಅಧ್ಯಕ್ಷರ ಮ್ಯಾಗಿನ ಐದು ಸಾವಿರ ರೂಪಾಯಿ ಕೊಟ್ರ ಕೊಟ್ರಿ, ಕೊಡ್ಲಿಕ್ಕೆ ಬಿಡಲ್ಲ ಕರೆ.
ಹೌದು, ಉಳ್ಕಿದ ರೊಕ್ಕ ಕೊಡ್ತಾರಲ್ಲ.
ಆ ಉಳಿದ ರೊಕ್ಕರೆ ನಮಗ್ ಕೊಡ್ತಾರಿಲ್ಲ.
ಏ ಕೊಡ್ತಾರ ಕೊಡ್ತಾರಲ್ಲ.
ಕೊಟ್ಟ ಮ್ಯಾಗ ನೀ ಇನ್ನ ನೀ ನಾ ಇವತ್ತು ರಾತ್ರಿ ಇಲ್ಲ, ನಾಳೆ ಇಲ್ಲ, ನಾಡ್ದಿಲ್ಲ, ಹದಿನೇಳನೇ ತಾರೀಕಿಗೆ ಮನೆಗೆ ಹೋಗೋ ಟೈಮ್ ಅದಾಗ,
ಹೌದಪ್ಪ, ಹದಿನೇಳನೇ ತಾರೀಕು ಮನೆಗೆ ಹೋಗೋದೈತ್ಲ.
ಆ ಅವಾಗ ಹೋಗೋ ಟೈಮ್ ಅದಾಗ ಒಟ್ಟ ನೀನ್ ನಮಗ್ ಪಗಾರ ಕೊಡ್ರಿ ಸರ್ ಅಂತ ಒಟ್ಟ ಕೇಳಂಗಿಲ್ಲ.
ಏ ಹಂಗ್ಯಾಂಗ್ರಿ ಗಂಟಿ ಸರ್, ಸ್ವಲ್ಪ ಸ್ವಲ್ಪ ತಪ್ಪ ಆಗೋದಿಲ್ಲ. ನಾ ಎಲ್ಲ ಪಗಾರ ಒಯ್ಯಲ್ಕಿಲ್ಲ ಕರೆ ಮನ್ಯಾಗ ನನ್ನ ಹೆಂಡತಿ ಭಾಳ ಅಡ್ಮುಟ್ಟೈತೆ ಅದು. ಮೊದಲು ಪೇಮೆಂಟ್ ತಾಳ ನಿನ್ನ ಹೆಂಡತಿ ಬಾನೆ ತನಕ ಹೋಗ್ಯಾಳ, ನಡೀತೈತಳ ನಿನ್ನ ಮನ್ಯಾಗ ಕೇಳಲ್ಲ.
ಏ ಏ ಮಾಳು, ಒಂದು ಮಾತು ಹೇಳ್ತೀನಿ ನಿನಗ.
ಹೌದಪ್ಪ ಹೌದು.
ಅದಕ್ಕೆ ಹೇಳ್ಯಾರ ಮಹಾತ್ಮರು ಒಂದು ಮಾತ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ನರರಿಗೆ ಮುಕ್ತಿ ಅಂತ ಹೇಳ್ಯಾರ.
ಏನತ್ತಪ್ಪ? ಹೌದಪ್ಪ ಹೌದು, ಕರೆಯದ ಮಾತಿದು.
ನೀ ಗುರುವಿನ ಗುಲಾಮ ಆದ್ಯಪ್ಪ ಅಂತಂದ್ರ ನಿನಗ ಹೋಗಿ ಮುಕ್ತಿ ಮಂದಿರಕ್ಕೆ ಮುಟ್ಟಲಕ್ಕ ದಾರಿ ಸಿಗ್ತೈತಿ, ನಿನಗೊಂದು ಹಾದಿ ಸಿಗ್ತೈತಿ.
ಹೌದಪ್ಪ ಹೌದು.
ಮತ್ತ ಬರೀ ಹ್ಯಾಂಡ್ತಿ ಗುಲಾಮ ಆದೆ ಅಂದ್ರ
ನಮಗೂ ಟೆಜೂರಿ ಕಾಟ ಹುಂಡ ಪಡ್ಪಾಟಿ ಇಂಥವೆಲ್ಲ ಸಿಗ್ತಾವು ಗುಲಾಮ್ ಆದಿವಿ ಅಂದ್ರ.
ಅಂದ್ರ ನೀವೆಲ್ಲ ಅದ್ರ ಕಾಲಕ್ಕೆ ಲಗ್ನ ಆತ ಅನ್ನಂಗೈತಿ ಮಳು.
ಹಾ, ಮತ್ತೆ ಮೂರ್ ಮೂರ್ ತೊಲಿ ಗಂಟನ್ ಮಾಡಿಸಿ ಮದ್ವೆ ಆಗಿರ್ತೀವಿ, ಕಂಡಾಪಟ್ಟಿ ಖರ್ಚು ಮಾಡಿ ಮತ್ತ ಹೊಟ್ಟೆ ಗಂಟ ಹಾಕ ನಮಗೂ ಗಂಟನ್ ಮಾಡಿಸಿ. ಹೌದು ಹೌದು ಹೌದಪ್ಪ
ಇರ್ಲಿ, ಯಾಕತ್ತ ಕೇಳಿದ್ರ ಮಾಳು ಅಣ್ಣ, ಹ್ಯಾಂಡ್ತಿ ಗುಲಾಮ್ ಆದ್ಯಪ್ಪ ಅಂತಂದ್ರ ಏನೇ ನಾಕದ ಮುಂದ್ ಹೇಳ್ತೀನಿ ಅಂತ ಈ ಸಂಧಿ.
ಹೌದು.